ರಜನಿ ಕಮಲ್ ಪ್ರಾಜೆಕ್ಟ್ನಿಂದ ನಿರ್ದೇಶಕ ಔಟ್. ಜಾಲತಾಣದಲ್ಲಿ ಸುಂದರ್ ಪೋಸ್ಟ್ ಫುಲ್ ವೈರಲ್. ಕಳೆದ ಕೆಲ ದಿನಗಳ ಹಿಂದಷ್ಟೇ ತಮಿಳು ಚಿತ್ರರಂಗದಿಂದ ಬಿಗ್ ಅಪ್ಡೇಟ್ ಸಿಕ್ಕಿತ್ತು. ಸೂಪರ್ ಸ್ಟಾರ್ Rajinikanth, ನಟರಾಕ್ಷಸ ಉಲಗನಾಯಕ ಕಮಲ್ ಹಾಸನ್ ಜೊತೆಯಾಗಿ ನಟಿಸುವ ಬಹುನಿರೀಕ್ಷಿತ ಚಿತ್ರ ತಲೈವರ್ ಒನ್ ಸೆವೆಂಟಿ ತ್ರೀ ಘೋಷಣೆಯಾಗಿತ್ತು. ಕಾಲಿವುಡ್ನಲ್ಲಿ ಹಲವು ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದ ಖುಷ್ಬು ಅವರ ಪತಿ ಸುಂದರ್ ಸಿ ನಿರ್ದೇಶನ ಮಾಡ್ತಿದ್ದಾರೆ ಅಂತಲೇ ಹೇಳಲಾಗ್ತಿತ್ತು. ಆದರೆ ಸಿನಿ ಚಿತ್ರೀಕರಣ ಶುರುವಾಗುವ ಮೊದಲೇ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಹೌದು, ತಲೈವರ್ ಒನ್ ಸೆವೆಂಟಿ ತ್ರೀ Rajinikanth ವೃತ್ತಿ ಬದುಕಿನ ಕೊನೆಯ ಸಿನಿಮಾ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋ ನಡುವೆ ಸಿನಿಮಾದ ಬಗ್ಗೆ ಶಾಕಿಂಗ್ ವಿಚಾರವೊಂದು ಹೊರಬಿದ್ದಿದೆ. ಪ್ರಾಜೆಕ್ಟ್ನಿಂದ ನಿರ್ದೇಶಕ ಸುಂದರ್ ಸಿ ಹೊರ ನಡೆಯುವುದಾಗಿ ಘೋಷಿಸಿದ್ದಾರೆ. ತಲೈವರ್ ಒನ್ ಸೆವೆಂಟಿ ತ್ರೀ ಚಿತ್ರತಂಡದಿಂದ ಹೊರ ನಡೀತಾ ಇರುವುದಾಗಿ ನಿರ್ದೇಶಕ ಸುಂದರ್ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮೂಲಕ ಖಚಿತಪಡಿಸಿದ್ದಾರೆ. ಕಮಲ್ ಹಾಸನ್ ಅವರ ರಾಜ್ ಕಮಲ್ ಫಿಲ್ಮ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆ ನಿರ್ಮಾಣ ಮಾಡ್ತಿರುವ ಈ ಚಿತ್ರದಿಂದ ಸುಂದರ್ ಹೊರ ನಡೆಯಲು ನಿರ್ಧರಿಸಿರುವುದಾದರೂ ಯಾಕೆ ಎಂಬ ಚರ್ಚೆ ಕಾಲಿವುಡ್ನಲ್ಲಿ ಜೋರಾಗಿದೆ. ಜೊತೆಗೆ ನಿರ್ದೇಶಕ ಸುಂದರ್ ಪತ್ನಿ ಖುಷ್ಬು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಸ್ಟೇಟ್ಮೆಂಟ್ ಅನ್ನ ಪೋಸ್ಟ್ ಮಾಡಿ ಬಳಿಕ ಡಿಲೀಟ್ ಮಾಡಿರುವುದು ವಿಚಿತ್ರ ಬೆಳವಣಿಗೆಯಾಗಿದೆ. ಅನಿವಾರ್ಯ ಕಾರಣಗಳಿಂದ ಹಿಂದೆ ಸರಿದ ಖುಷ್ಬು ಪತಿ, ಅಭಿಮಾನಿಗಳಿಗೆ ಕ್ಷಮೆ ಕೇಳಿದ ನಿರ್ದೇಶಕ ಸುಂದರ್. ಅನಿರೀಕ್ಷಿತ ಮತ್ತು ಅನಿವಾರ್ಯ ಕಾರಣಗಳಿಂದಾಗಿ ಪ್ರತಿಷ್ಠಿತ ಯೋಜನೆಯಾದ ತಲೈವರ್ ಒನ್ ಸೆವೆಂಟಿ ತ್ರೀ ಇಂದ ಹಿಂದೆ ಸರಿಯುವ ಕಠಿಣ ನಿರ್ಧಾರವನ್ನ ನಾನು ತೆಗೆದುಕೊಂಡಿದ್ದೇನೆ. Rajinikanth ಮತ್ತು ಕಮಲ್ ಹಾಸನ್ ಅವರೊಂದಿಗೆ ಕೆಲಸ ಮಾಡುವುದನ್ನ ತಮ್ಮ ವೃತ್ತಿ ಜೀವನದ ಮಹತ್ವದ ಕ್ಷಣ. ಈ ಇಬ್ಬರು ದಿಗ್ಗಜರೊಂದಿಗಿನ ನನ್ನ ಒಡನಾಟ ಬಹಳ ಹಿಂದಿನಿಂದಲೂ ಇದೆ. ನಾನು ಅವರನ್ನ ಯಾವಾಗಲೂ ಅತ್ಯುನ್ನತ ಗೌರವದಿಂದ ಕಾಣ್ತೇನೆ. ನಾನು ಈ ಅವಕಾಶದಿಂದ ಹಿಂದೆ ಸರಿತಾ ಇದ್ರೂ ಅವರ ಮಾರ್ಗದರ್ಶನ ಮುಂದೆಯೂ ಪಡೆದುಕೊಳ್ತೇನೆ. ಇಂತಹ ಮಹೋನ್ನತ ಪ್ರಾಜೆಕ್ಟ್ಗಾಗಿ ನನ್ನನ್ನು ಪರಿಗಣಿಸಿದ್ದಕ್ಕಾಗಿ ಅವರಿಬ್ಬರಿಗೂ ನನ್ನ ಹೃದಯಾಳದಿಂದ ಧನ್ಯವಾದ ಅರ್ಪಿಸುತ್ತೇನೆ. ಇದಕ್ಕಾಗಿ ಕುತೂಹಲದಿಂದ ಕಾಯ್ತಾ ಇದ್ದವರನ್ನ ನಿರಾಶೆಗೊಳಿಸಿದ್ದರೆ ಅಂಥವರಿಗೆ ಕ್ಷಮೆ ಯಾಚಿಸ್ತೇನೆ. ಅಲ್ಲದೆ ನಿಮ್ಮ ಉತ್ಸಾಹ ಹೆಚ್ಚಿಸುವ ಮನರಂಜನೆಯನ್ನ ಮುಂದೆ ನಿಮ್ಮ ಮುಂದೆ ನೀಡ್ತೇನೆ ಅಂತ ಹೇಳಿದ್ದಾರೆ. ಹೌದು, ತಮಿಳು ಚಿತ್ರರಂಗದ ಈ ಇಬ್ಬರು ದಂತಕಥೆಗಳು ಒಂದಾಗುವ ಕನಸಿನ ಪ್ರಾಜೆಕ್ಟ್ಗೆ ಶುಭಾರಂಭಕ್ಕೂ ಮೊದಲೇ ದೊಡ್ಡ ಹಿನ್ನಡೆಯಾಗಿದೆ. ತಲೈವರ್ ಒನ್ ಸೆವೆಂಟಿ ತ್ರೀ ಚಿತ್ರದಿಂದ ಖ್ಯಾತ ನಿರ್ದೇಶಕ ಸುಂದರ್ ಅವರು ಹಿಂದೆ ಸರಿದಿರುವುದು ಅಭಿಮಾನಿಗಳಿಗೆ ತೀವ್ರ ನಿರಾಸೆ ಮೂಡಿಸಿದೆ. ಅನಿವಾರ್ಯ ಕಾರಣಗಳಿಂದಾಗಿ ತಾವು ಈ ನಿರ್ಧಾರ ತೆಗೆದುಕೊಂಡಿರುವುದಾಗಿ ಸುಂದರ್ ತಿಳಿಸಿದ್ದಾರೆ. ಇದೀಗ ದೊಡ್ಡ ಪ್ರಶ್ನೆ ಎಂದ್ರೆ Rajinikanth ಮತ್ತು ಕಮಲ್ ಹಾಸನ್ ಅವರ ಈ ಮಹತ್ವಾಕಾಂಕ್ಷೆಯ ಚಿತ್ರವನ್ನ ಮುನ್ನಡೆಸುವ ಮುಂದಿನ ನಿರ್ದೇಶಕರು ಯಾರು ಅನ್ನೋದು. ಕಾಲಿವುಡ್ ಅಂಗಳದಲ್ಲಿ ಹೊಸ ನಿರ್ದೇಶಕರ ಹುಡುಕಾಟ ಜೋರಾಗಿದ್ದು, ಶೀಘ್ರದಲ್ಲೇ ಈ ಬಗ್ಗೆ ಅಧಿಕೃತ ಘೋಷಣೆ ಹೊರಬೀಳುವ ನಿರೀಕ್ಷೆ ಇದೆ. ಈ ಮೆಗಾ ಪ್ರಾಜೆಕ್ಟ್ನ ಮುಂದಿನ ನಡೆ ಮತ್ತು ಹೊಸ ಸಾರಥಿಯ ಬಗ್ಗೆ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಕಾದು ನೋಡಬೇಕಿದೆ. Nisarga Gowda, Speed Music Kannada, Bengaluru.